ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರ್ತಾ, ಪತ್ರಿಕಾಗೋಷ್ಠಿಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಏನು Belagavi ಯ ಅನಗೋಳ್ ಭಾಗದಲ್ಲಿರುವಂತ ಸಂಭಾಜಿ ಮೂರ್ತಿ ಅನಾವರಣ ಕಾರ್ಯಕ್ರಮದ ಕುರಿತು ಗೊಂದಲ ಸೃಷ್ಟಿಯಾಗಿತ್ತು. ಗೊಂದಲ ಸೃಷ್ಟಿಯಾದ ತಕ್ಷಣ ಸ್ಥಳೀಯರ ಮತ್ತು ಎಂ ಎಸ್ ಮುಖಂಡ ರಮಾಕಾಂತ್ ಕೊಂಡಸ್ಕರ್ ಅವರ ವಿರೋಧದ ಮಧ್ಯೆಯೂ Belagavi ದಕ್ಷಿಣ ಕ್ಷೇತ್ರದ ಶಾಸಕರಾದಂಥ ಅಭಯ್ ಪಾಟೀಲ್ ಅವರು ಎಲ್ಲರ ವಿರೋಧವನ್ನು ಕಟ್ಕೊಂಡು ಅಲ್ಲಿ ಪ್ರತಿಮೆ ಉದ್ಘಾಟನೆ ಮಾಡಿ ಅಕ್ರಮವಾಗಿ ಜನರನ್ನ ಸೇರಿಸಿ ಶಿಷ್ಟಾಚಾರ ಮರೆತು ತಮಗಿಷ್ಟ ಬಂದಂತೆ ತಾವೇ ದೊನ್ನೆ ನಾಯಕ ಅಂತ ತಿಳ್ಕೊಂಡು ಒಂದು ಸಂಭಾಜಿ ಮೂರ್ತಿಯ ಪ್ರತಿಷ್ಠಾಪನೆ ಮಾಡ್ತಾರೆ. ಅದಕ್ಕಿಂತ ಮುಂಚೆ ಎರಡನೇ ತಾರೀಕು ಅಲ್ಲಿ ಪೂಜೆ ಮಾಡುವಾಗ ಸ್ಥಳೀಯರ ವಿರೋಧ ಆಗ್ತದೆ, ಗದ್ದಲ ಆಗುವಂತ ಸಂಭವ ಇದ್ದಾಗ ಪೊಲೀಸ್ ಬಂದೋಬಸ್ತನ್ನು ಹಾಕ್ತಾರ. ನಂತರ ನಾಲ್ಕನೇ ತಾರೀಕಿಗೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಒಂದು ಸಭೆ ಆಗ್ತದೆ. ಆ ಸಭೆಯ ನಂತರವೂ ಕೂಡ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ಕಮಿಷನರ್ ಅವರು ಆ ಏನು ಸಂಭಾಜಿ ಒಂದು ಪ್ರತಿಮೆ ಇದೆ, ಆ ಪ್ರತಿಮೆ ಹತ್ರ ಭೇಟಿ ಕೊಟ್ಟು ಯಾವುದೇ ಅಧಿಕೃತವಾದಂತ ಕಾರ್ಯಕ್ರಮ ಐದನೇ ತಾರೀಕಿಗೆ ಇಲ್ಲಿ ನಡೆಯೋದಿಲ್ಲ, ನಾವು ಅಧಿಕೃತ ಕಾರ್ಯಕ್ರಮವನ್ನ ನಾವು ದಿನಾಂಕವನ್ನ ನಿಗದಿಪಡಿಸಿ ಮುಂದೆ ತಿಳಿಸ್ತೀವಿ, ಐದನೇ ತಾರೀಕಿಗೆ ಯಾರು ಸೇರ್ಬಾರ್ದು ಅಂತ ಹೇಳ್ತಾರೆ. ಅಷ್ಟಾಗೂ ಕೂಡ ಶಾಸಕ ಅಭಯ್ ಪಾಟೀಲ್ ಅವರು ತಮ್ಮ ದುಂಡಾವರ್ತನೆಯನ್ನ ಮೆರೆದು ಪಾಳೆಗಾರಿಕೆಯ ರೀತಿಯಲ್ಲಿ ಅಲ್ಲಿ ಸಾಕಷ್ಟು ಜನರನ್ನ ಸೇರಿಸಿ ಭಯದ ವಾತಾವರಣ ನಿರ್ಮಿಸಿ ಐದನೇ ತಾರೀಕಿಗೆ ಉದ್ಘಾಟನೆ ಮಾಡ್ತಾರೆ. ಉದ್ಘಾಟನೆ ಮಾಡೋದಷ್ಟೇ ಅಲ್ಲದೆ ಮಹಾರಾಷ್ಟ್ರದಿಂದ ಆ ಸಚಿವರನ್ನ ಕರೆಸಿ ಕೊನೆಗಳಿಗೆಗೆ ಅವ್ರ ಬಾಯಿಂದ ಜೈ ಮಹಾರಾಷ್ಟ್ರ ಅಂತ ಹೇಳಿಸಿ ತನ್ನ ಆ ರಾಜಕೀಯ ಲೆಕ್ಕವನ್ನ, ಅಂದ್ರೆ ತನ್ನ ವೋಟ್ ಬ್ಯಾಂಕ್ ಅನ್ನ ಭದ್ರಪಡಿಸುವಂತ ಕೆಲಸ ಮಾಡಿ ಅಲ್ಲಿ ಆ ನಾಡದ್ರೋಹದ ಕೆಲಸವನ್ನು ಮಾಡ್ತಾರೆ. ಜೈ ಮಹಾರಾಷ್ಟ್ರ ಅಂದಾಗ ಅದನ್ನ ವಿರೋಧ ವ್ಯಕ್ತ ಮಾಡದೆ ಬಿಟ್ಟು ಅದಕ್ಕೆ ಚಪ್ಪಾಳೆ ತಟ್ಟಿ ಹರ್ಷ ವ್ಯಕ್ತಪಡಿಸಿದ್ದನ್ನ ನಾವು ಎಲ್ಲರೂ ಕೂಡ ಕನ್ನಡ ಸಂಘಟನೆಗಳು ಖಂಡಿಸಿದೀವಿ. ನಾವು ಕೂಡ ಕಿತ್ತೂರು ಕರ್ನಾಟಕ ಸೇನೆ ವತಿಯಿಂದ ಏಳನೇ ತಾರೀಕಿಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ದೀವಿ. ಮನವಿ ಮಾಡಿಕೊಂಡು ಅದೇ ದಿನ ಸಾಯಂಕಾಲ ಟಿಳಕವಾಡಿ ಪೊಲೀಸ್ ಠಾಣೆಯಲ್ಲಿ ಸದರಿ ಅವರ ಕುರಿತು ಏನು ಮಹಾರಾಷ್ಟ್ರದ ಸಚಿವ ಶಿವೇಂದ್ರ ರಾಜೇ ಭೋಸ್ಲೆ, ಶಾಸಕ ಅಭಯ್ ಪಾಟೀಲ್ರು, ಮೇಯರ್ ಸವಿತಾ ಕಾಂಬ್ಳೆ, ಉಪ ಮೇಯರ್ ಆನಂದ್ ಚವ್ಹಾಣ್ ಇವರೆಲ್ಲರ ಒಂದು ಮೇಲೆ ನಾಡದ್ರೋಹದ ಪ್ರಕರಣ ದಾಖಲು ಮಾಡ್ಬೇಕಂತೇಳಿ ನಾವು ಒಂದು ಆ ದೂರನ್ನು ಕೊಟ್ಟಿದ್ದೀವಿ. ದೂರನ್ನ ಆ ಪರಿಶೀಲಿಸಿದಂತ ಆ ಠಾಣೆಯ ಠಾಣಾಧಿಕಾರಿ ಪೂಜಾರಿಯವರು ನಾನು ಮೇಲಾಧಿಕಾರಿಗಳಿಗೆ ತಿಳಿಸಿ ನಾ ಮುಂದಿನ ಕ್ರಮವನ್ನ ತಗೋತೀನಿ ಅಂತೇಳಿ ನಮಗೆ ಒಂದು ಹಿಂಬರವನ್ನು ಕೊಡ್ತಾರೆ. ಅದೇ ದಿನ ರಾತ್ರಿ ಏಳನೇ ತಾರೀಕು ರಾತ್ರಿಗೆ ನಮ್ಗ ಒಂದು ಹಿಂಬರವನ್ನ ಕೊಡ್ತಾರೆ. ಹಿಂಬರವನ್ನ ಕೊಟ್ಟ ಆ, ನಂತರ ಮತ್ತೆ ಸುಮಾರು ಹತ್ತನೇ ತಾರೀಕಿಗೆ ಹತ್ತನೇ ತಾರೀಕು ಹತ್ತು ಒಂದು ಎರಡ್ ಸಾವಿರ ಇಪ್ಪತ್ತೈದರಂದು ನಮಗೆ ಮತ್ತೆ ಪೊಲೀಸ್ ನೋಟಿಸ್ ಕಳಿಸ್ತಾರೆ. ಪೊಲೀಸ್ ನೋಟಿಸ್ ಇದೆ ಇದೆ ಇಲ್ಲಿ ಪೊಲೀಸ್ ನೋಟಿಸ್ ಕಳಿಸ್ತಾರೆ. ಪೊಲೀಸ್ ನೋಟಿಸ್ ಕಳಿಸಿ ಈ ಏನೇನು ಘಟನೆಗಳಾಗಿದೆ, ಜಿಲ್ಲಾಧಿಕಾರಿಗಳ ಆದೇಶ ಏನ್ ಮಾಡಿದ್ರು, ಎಲ್ಲ ಒಂದು ಮಾಹಿತಿಯನ್ನ ನಮಗ್ ಕೇಳ್ತಾರೆ. ಅಂದ್ರೆ ಆ ಆ, ಮಹಾನಗರದಲ್ಲಿ ಶಾಂತಿ ಸುವ್ಯವಸ್ಥೆ ಹಾಳಾಗುವಂತೆ ಶಾಸಕ ಅಭಯ್ ಪಾಟೀಲ್ ಏನ್ ಮಾಡಿದ್ರು, ಜಿಲ್ಲಾಧಿಕಾರಿಗಳ ಆದೇಶ ಏನಿತ್ತು, ಐದನೇ ತಾರೀಕು ಅವ್ರು ಏನ್ ಆದೇಶ ಮಾಡಿದ್ರು, ಮಹಾರಾಷ್ಟ್ರ ಸಚಿವ ಶಿವೇಂದ್ರ ಸಿಂಗ್ ರಾಜೆ ಅವರು ಜೈ ಮಹಾರಾಷ್ಟ್ರ ಅಂತ ಕೇಳಿದ್ದ ನೀವು ಹೇಳಿದಕ್ಕ ನಿಮ್ಮ ಹತ್ರ ವಿಡಿಯೋ ತುಣುಕ್ ಅದಾವೇನು, ಆಮೇಲೆ ಅವರು ಆ ಶಿವೇಂದ್ರ ರಾಜೆ ಭೋಸ್ಲೆ ಇರ್ಬೋದು, ಶಾಸಕ ಅಭಯ್ ಪಾಟೀಲ್ ಇರ್ಬೋದು, ಮೇಯರ್ ಸವಿತಾ ಕಾಂಬ್ಳೆ ಇರ್ಬೋದು, ಆ ಉಪ ಮೇಯರ್ ಆನಂದ್ ಚೌಹಾಣ್ ಇರ್ಬೋದು, ಇವು ಎಲ್ಲರ ಒಂದು ವಿಳಾಸ ನಮಗ್ ಕೊಡ್ರಿ ಅಂತ ಹೇಳ್ತಾರೆ. ಅದಕ್ಕಾಗಿ ಅದಕ್ಕೆ ನಾವು ಕೂಡ ಅದೇ ದಿನ ಅವ್ರಿಗೆ ಕೊಟ್ಟಂತ ಎಲ್ಲ ಉತ್ತರಗಳನ್ನ, ಈ ಎಲ್ಲ ಸಾಕ್ಷಿಗಳನ್ನ ಏನು ಪತ್ರಿಕೆಗಳಲ್ಲಿ ಬಂದಿತ್ತು, ಎಲ್ಲ ಪತ್ರಿಕೆಗಳಲ್ಲಿ ಬಂದಂತ ಎಲ್ಲ ಸಾಕ್ಷಿಗಳನ್ನ ಅವ್ರಿಗೆ ಕೊಟ್ಟಿದೀವಿ ನಾವು. ಮತ್ತೆ ಅದೇ ರೀತಿ ಜಿಲ್ಲಾಧಿಕಾರಿಗಳ ಹೇಳಿಕೆ ಕೊಡ್ಬೇಕಾದ್ರೆ ಕಮಿಷನರ್ ಅವರು ಹಿಂಬಲ್ ಇರ್ತಾರ, ಕಮಿಷನರ್ ಜೊತೆಗೆ ಇರ್ತಾರ. ಎರಡನೇ ತಾರೀಕು ಸಭೆ ಮಾಡಿದಾಗ ಮುಂದಿನ ದಿನ ಗದ್ದಲ ಆಗ್ತಂತ ಅಂತೇಳಿ ಪೊಲೀಸ್ ಬಂದೋಬಸ್ತನ್ನು ಠಾಣಾ ಠಾಣಾಧಿಕಾರಿಯನ್ನು ಕೊಡ್ತಾರೆ. ಅಷ್ಟ ಕೊಡಕಾಗ್ಲೂ ಕೂಡ ನಮ್ಮಿಂದ ಒಂದು ಸಾಕ್ಷಿಯನ್ನು ಕೇಳಿದಾಗ ನಾವು ಸಾಕ್ಷಿಯನ್ನು ಕೊಟ್ಟಿದೀವಿ. ಸಾಕ್ಷಿಯನ್ನ ಕೊಟ್ಟ ಯಾವ್ಯಾವ ಒಂದು ಆ ಇದ್ರಲ್ಲಿ ಬಂದಿತ್ತು, ಮಾಧ್ಯಮದಲ್ಲಿ ಬಂದಿದ್ದು, ಆ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದ್ದು, ಆ Belagavi ಇದ್ರಲ್ಲಿ ಬಂದಿದ್ದು, ಬೇರೆ ಬೇರೆ ಎಲ್ಲ ಬಂದಿದ್ದು, ಅದನ್ನ ನಾವು ಜೆರಾಕ್ಸ್ ಮಾಡಿ ಮತ್ತು ಪೆನ್ಡ್ರೈವ್ ಮುಖಾಂತರ ಪೆನ್ಡ್ರೈವ್ ಮುಖಾಂತರ ಮಾಡಿ ಕೊಡ್ತೀವಿ. ಪೆನ್ಡ್ರೈವ್ ಮುಖಾಂತರ ಮಾಡಿ ಕೊಟ್ಟ ನಂತರ ಅವರು ನಮ್ಮನ್ನ ಕರೆದು ಇಬ್ರು ಸಾಕ್ಷಿ ಜನರನ್ನ ಹೇಳಿಕೆ ಪಡ್ಕೋತಾರೆ. ಹೇಳಿಕೆ ಪಡ್ಕೊಂಡಾದ ನಂತರ ವಿಡಿಯೋ ಚಿತ್ರೀಕರಣದ ಕುರಿತು ನಮ್ಮನ್ನ ಮತ್ತು ನಮ್ಮ ಆ ಸುರೇಶ್ ಆಗ್ಲಿ, ಸಂತೋಷ್ ಆಗ್ಲಿ, ದೇವೇಂದ್ರ ಆಗ್ಲಿ ಕುರಿತು ನಮಗ್ ವಿಡಿಯೋ ಪ್ಲೇ ಮಾಡಿ ತೋರಿಸಿ ಆ ವಿಡಿಯೋದಾಗ ಇದ್ದಿದ್ದನ್ನ ಆ ಮತ್ತೆ ಅವ್ರ ಹೇಳಿಕೆ ಮಾಡ್ಕೊಂಡು ನಮ್ಗ ಸಹಿ ತಗೋತಾರೆ. ಸಹಿ ತಗೊಂಡಾದ ತಕ್ಷಣ ಯಾವಾಗ ನಾವು ಅವ್ರ ಮೇಲೆ ದೂರ ದಾಖಲಿಸಿ ಎಫ್ I R ಕೊಡ್ತೀವಿ ಅಂತ ಕೇಳಿದಾಗ ಆಯ್ತು, ಮತ್ತೆ ನಾವು ಮೇಲಾಧಿಕಾರಿಗಳನ್ನ ಕೇಳ್ತೀವಿ, ಆ ಆ ಕಾನೂನು ಸಲಹೆ ಪಡ್ಕೋತೀವಿ ಅಂತ ಹೇಳಿ ಕೊನೆಗೆ ನಮ್ಗೆ ಇಪ್ಪತ್ತನೇ ತಾರೀಕಿಗೆ ಫೋನ್ ಮಾಡ್ತಾರೆ. ಇಪ್ಪತ್ತೈದನೇ ತಾರೀಕಿಗೆ ಈ ತರ ಒಂದು ಹಿಂಬರ ಕೊಡ್ತಾರೆ. ನಮ್ಗೆ ಹಿಂಬರದಾಗ ಏನೈತಪ್ಪ ಅಂತಂದ್ರ ಇಷ್ಟೆಲ್ಲಾ ಕೊಟ್ಟು ನಾವು ನೀವು ನೀವು ನೀಡಿದ ದೂರು ಅರ್ಜಿಯನ್ನು ನಾವು ಪರಿಶೀಲಿಸಿ ನೋಡಲಾಗಿ ಮತ್ತು ನಾವು ಇಲ್ಲಿಯವರೆಗೆ ತನಿಖೆಯಿಂದ ಸಂಗ್ರಹಿಸಿದ ಕಾಗದ ಪತ್ರಗಳ ಮೇಲಿಂದ ಹಾಗೂ ಸಾಕ್ಷಿದಾರ ಜನರ ಹೇಳಿಕೆಯಿಂದ ನೋಡಲಾಗಿ ದಿನಾಂಕ ಐದು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗಾವಿ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಪ್ಪಯ್ಯ ಪಾಟೀಲ್, ಬೆಳಗಾವಿ ನಗರದ ಮೇಯರ್ ಶ್ರೀಮತಿ ಸವಿತಾ ಕಾಂಬ್ಳೆ, ಉಪಮೇಯರ್ ಆನಂದ್ ಚೌಹಾಣ್ ಹಾಗೂ ಆ ಇತರರು ಮಾನ್ಯ ಜಿಲ್ಲಾಧಿಕಾರಿ ಅವರ ಆದೇಶ ಉಲ್ಲಂಘನೆ ಮಾಡಿ ಸರ್ಕಾರದಿಂದ ಅನುಮತಿಯನ್ನು ಪಡೆಯದೆ ಕಾನೂನು ಬಾಹಿರವಾಗಿ ಮತ್ತು ಬಹಳಷ್ಟು ಜನರನ್ನು ಸೇರಿ ಕೂಡಿಸಿ ಪ್ರಜಾಪ್ರಭುತ್ವದ ಶಿಷ್ಟಾಚಾರವನ್ನು ಉಲ್ಲಂಘನೆ ಮಾಡಿ ಶ್ರೀ ಧರ್ಮವೀರ ಸಂಭಾಜಿ ಮೂರ್ತಿಯನ್ನು ಅನಾವರಣಗೊಳಿಸಿದ ವಿಷಯ ಇದು ಮಾನ್ಯ ನ್ಯಾಯಾಲಯದ ಅಧಿಕಾರ ವ್ಯಾಪ್ತಿಗೆ ಒಳಪಡುತ್ತದೆ. ಅಲ್ಲದೆ ತಾವು ಹಾಜರುಪಡಿಸಿದ ಭಾಷಣದ ವಿಡಿಯೋ ತುಣುಕುಗಳಲ್ಲಿ ಕನ್ನಡ ಜನರ ಭಾವನೆಗಳಿಗೆ ಧಕ್ಕೆ ಆಗುವಂತೆ ಮಾತನಾಡಿರುವುದು ಕಂಡು ಬರುವುದಿಲ್ಲ. ಅದಕ್ಕಾಗಿ ಈ ಅರ್ಜಿಯನ್ನು ಮುಕ್ತಾಯಗೊಳಿಸಿದೆ ಅಂತೇಳಿ ನಮಗೆ ಈ ರೀತಿ ಹಿಂಬರ ಕೊಡ್ತಾರೆ. ಮೇಲಾಧಿಕಾರಿಗಳು ಮತ್ತು ಠಾಣಾಧಿಕಾರಿಗಳು ಕಾನೂನಿನ ಅರಿವಿಲ್ಲದೆ ಕೆಲಸ ಮಾಡಕ್ ಕುಂತಾರೆ ಏನಂತ ನಮಗ್ ಅನ್ಸಾಕತ್ತೈತಿ. ಒಬ್ಬ I P S ಓದಂತ ಅಧಿಕಾರಿ, ಕಮಿಷನರ್ ಅದಾರ, ಡಿ ಸಿ ಪಿ ಅವ್ರ ಅದಾರ, ಇವರೆಲ್ಲಾ ಕೇಳ್ಕೊಂಡು ನೀವು ನಾವು ಕಂಪ್ಲೇಂಟ್ ಕೊಡುವಾಗ ಹೇಳ್ಬೇಕಾಗಿತ್ತು, ನಮ್ ವ್ಯಾಪ್ತಿಗೆ ಬರೋದಿಲ್ಲ ಅಂತ ಹೇಳ್ಬೇಕಾಗಿತ್ತು. ನೀವು ನಮ್ದು ದೂರನ್ನು ಸ್ವೀಕಾರ ಮಾಡ್ತೀರಿ, ಹಿಂಬರ ಕೊಡ್ತೀರಿ, ಮತ್ ನಮ್ ಕಡೆಯಿಂದ ಎಲ್ಲಾ ಸಾಕ್ಷಿ ಆಧಾರಗಳನ್ನ ಆ ಕ್ರೋಢೀಕರಿಸ್ತೀರಿ. ಕ್ರೋಢೀಕರಿಸಿ ಆದ ನಂತರ ಆ ಪಂಚನಾಮ ಮಾಡಿದ ನಂತರ ನಮಗ್ ನೀವು ಈ ರೀತಿ ಹೇಳ್ತೀರಲ್ಲ, ಇದು ಕನ್ನಡಿಗರು ಮಾಡಿದ ದೊಡ್ಡ ಮೋಸ. ಇಲ್ಲೇ ಪೊಲೀಸ್ ಇಲಾಖೆ ಯಾವುದೋ ಒಂದು ಒತ್ತಡಕ್ಕೆ ಮನದ ಈ ಕೆಲಸ ಮಾಡ್ತದಂದ್ರೆ ನಮಗ ಅನಿಸ್ತದ. ಜಿಲ್ಲಾಧಿಕಾರಿಗಳ ಆದೇಶ ಮಾಡಿದಾಗಲೂ ಕೂಡ ಜಿಲ್ಲಾಧಿಕಾರಿಗಳು ಒನ್ ಫೋರ್ಟಿ ಫೋರ್ ಸೆಕ್ಷನ್ ಹಾಕಿದಾಗ ನೀವು ಯಾವ್ದಕ್ಕೂ ಬಂದೋಬಸ್ತ್ ಕೊಡಬಾರ್ದು. ಹಂಗಾದ್ರೆ ನೀವು ಯಾರನ್ನೂ ಅಲ್ಲಿ ಏನ್ ಮಾಡಬಾರ್ದು. ಜಿಲ್ಲಾಧಿಕಾರಿಗಳ ಆದೇಶ ನಿಮ್ಗೆ ಬರ್ಬೇಕಂತ ನ್ಯಾಯಾಲಯಕ್ಕೆ ಹೋಗಿ ತಗೊಂಡ್ ಬರ್ಬೇಕು ಅವ್ರ ಆದೇಶವನ್ನ. ಇವೆಲ್ಲ ಉಡಾಫೆ ಉತ್ತರ ಕೊಡುವಂತ ಇಲ್ಲಿ ಅಧಿಕಾರಿಗಳು ಬಂದಿದ್ರಿಂದ ಈ ಒಂದು ಕೆಲಸ ಮತ್ತು ಜೈ ಮಹಾರಾಷ್ಟ್ರ ಅಂತ ಹೇಳಿದ್ದನ್ನ ನೀವು ಕನ್ನಡಿಗರ ಭಾವನೆಗಳಿಗೆ ಧಕ್ಕೆ ಆಗೋದಿಲ್ಲ ಅಂತ ಹೇಳ್ತೀರಿ. ಕನ್ನಡಿಗರ ಭಾವನೆಗೆ ಧಕ್ಕೆ ಆದಾಗನ ಇಷ್ಟೆಲ್ಲ ನಾವು ಸಂಘಟನೆಗಳು ಕೊಡ್ಕೊಂಡು ಹೋರಾಟ ಮಾಡಿದ್ದು, ಮಹಾನಗರ ಪಾಲಿಕೆಗೆ ಮುತ್ತಿಗೆ ಹಾಕಿದ್ದು, ನಿಮ್ ಮೇಲೆ ಕಂಪ್ಲೇಂಟ್ ಮಾಡಿದ್ದು, ಆ ಆ ಇವೆಲ್ಲ ಘಟನೆಗಳು ನಮ್ಮ ಭಾವನೆಗೆ ಧಕ್ಕೆ ತರುವಂತ ರೀತಿ ಇದ್ದದ್ದು. ಅದಕ್ಕಾಗಿ ಇದನ್ನು ಈ ರೀತಿ ಮಾಡೋದ್ರಿಂದ ನಾವು ಇದನ್ನ ಜನರಿಗೆ ತಿಳಿಸಬೇಕಾದಂತ ಮಾಧ್ಯಮದ ಮುಖಾಂತರ ಜನರಿಗೆ ತಿಳಿಸಬೇಕಾದಂತ ಕೆಲಸ ಮಾಡ್ತೀವಿ. ಕಾನೂನು ತಜ್ಞರ ಮೂಲಕ ನಾವು ಸಲಹೆ ಪಡ್ಕೋತೀವಿ. ಆದ್ರೆ ಪೊಲೀಸ್ ಇಲಾಖೆ ಕನ್ನಡಿಗರು, ರೈತರು, ದಲಿತ ಸಂಘಟನೆಗಳು, ಇತರೆ ಸಂಘಟನೆಗಳು ಹೋರಾಟ ಮಾಡಿದಾಗ ಬೀದಿಗೆ ಬಂದ್ರೆ ನಮ್ಗೆ ಕೇಸ್ ಹಾಕ್ತೀರಿ ನೀವು, ಪರ್ಮಿಷನ್ ಇಲ್ಲ ಮಾಡಿದಿರ ಅಂತೇಳಿ. ಅಲ್ಲಿ ಅನುಮತಿನೂ ಇಲ್ಲ, ಸಾಕಷ್ಟು ಜನ ಸೇರ್ತಾರ, ನಮ್ಮ ಮೇಲೆ ಕೇಸ್ ಹಾಕ್ತೀರಿ. ಒಂದು ನಾವು ಈಗ ಹಂಗಂದ್ರೆ ಮಹಾನಗರ ಪಾಲಿಕೆ ಅಧಿಕಾರಿಗಳು ಕನ್ನಡ ಬಳಕೆ ಮಾಡೋದಿಲ್ಲ, ಬ್ಯಾನರ್ಗಳು ಹರಿದಾಗ ನಮ್ಮ ಮೇಲೆ ಕೇಸ್ ಹಾಕಿದ್ರಿ ನೀವು. ಮಹಾನಗರ ಪಾಲಿಕೆ ಅಧಿಕಾರಿ ನಿಮಗೇನ್ ಅಧಿಕಾರ ಇದೆ ಪೊಲೀಸರಿಗೆ? ಪೊಲೀಸರಿಗೆ ಏನ್ ಅಧಿಕಾರ ಇದೆ ಹಂಗಾದ್ರೆ? ಮಹಾನಗರ ಪಾಲಿಕೆ ನಮ್ಮ ಮೇಲೆ ಕೇಸ್ ದಾಖಲೆ ಮಾಡ್ಲಿ, ಪೊಲೀಸರು ಯಾಕೆ ದಾಖಲೆ ಮಾಡ್ತೀರಿ?
ಎಲ್ಲದಕ್ಕೂ ಒಂದೊಂದು ನೀವು ಕಾನೂನು ಮಾಡ್ಕೊಂತ ಹೋದ್ರೆ ನಿಮ್ಗೆ ತಿಳಿದಂಗ್ ಮಾಡಕತ್ತೀರಿ. ಅದಕ್ಕಾಗಿ ಈ ರೀತಿ ಪೊಲೀಸ್ ಇಲಾಖೆ ಮಾಡಿದ್ದನ್ನ ನಾವು ಖಂಡಿಸ್ತೀವಿ. ನಾವು ಕೂಡ ಆ, ಮಾನ್ಯ ಆ, ಕಾನೂನು ತಜ್ಞರನ್ನ ವಿಚಾರಿಸಿ ಅವರ ಸಲಹೆ ಪಡ್ಕೊಂಡು ಮುಂದಿನ ದಿನಗಳಲ್ಲಿ ಕಾನೂನಾತ್ಮಕ ಏನ್ ಕ್ರಮ ತಗೋಬೇಕು ತಗೋತೀವಿ. ಇಷ್ಟೆಲ್ಲಾ ದಾಖಲೆಗಳನ್ನ ಕೊಟ್ರು, ಪೆನ್ ಡ್ರೈವ್ ಕೊಟ್ರು, ಆ ಕೇಸನ್ನ ನೀವು ರಿಜಿಸ್ಟರ್ ಮಾಡೋದಿಲ್ಲ, ಹಂಗೆ ಕಳಿಸ್ತೀರಿ, ನಿಮ್ಮ ನಮ್ಮ ಅರ್ಜಿಯನ್ನು ವಜಾ ಮಾಡಿದ ಅಂತ ಕೇಳಿಸ್ತೀರಲ್ಲ, ಇದು ಇಡೀ ನಾಡಿನ ಕನ್ನಡಿಗರಿಗೆ ಮಾಡಿದ ಅನ್ಯಾಯ ಆಗಿದೆ. ಇದನ್ನು ಮುಂದಿನ ದಿನಗಳಲ್ಲಿ ನಾವು ತೀವ್ರವಾಗಿ ಪ್ರತಿಭಟನೆ ಅಥವಾ ಕಾನೂನು ಮುಖಾಂತರ ಅದನ್ನ ಉತ್ತರ ಕೊಡುವಂತ ಕೆಲಸ ಮಾಡ್ತೀವಿ ಅಂತ ಹೇಳ್ತೀವಿ.
ಪೊಲೀಸರು ಯಾರು ಒತ್ತಡದ ಮೇಲೆ ಕೆಲಸ ಮಾಡ್ತಾರೆ?
ಆ ಹೌದು, ನಮಗಾದ್ರೂ ಅಂದೇ ಅನಿಸ್ತದ.
ಪೊಲೀಸರು ಯಾರು ಒತ್ತಡದ ಮೇಲೆ?
ಯಾರು ಒತ್ತಡಕ್ಕೆ ಬಂದು ಕೆಲಸ ಮಾಡಕತ್ತಾರೋ, ರಾಜಕೀಯ ಒತ್ತಡಕ್ಕೆ ಬಂದು ಬಂದಿದ್ದಾರೋ, ಅಧಿಕಾರಿಗಳ ಒತ್ತಡಕ್ಕೆ ಬಂದಿದ್ದಾರೋ, ಪೊಲೀಸರಂತೂ ಒತ್ತಡದಲ್ಲಿ ಕೆಲಸ ಮಾಡಕತ್ತಾರ, ಅವರು ಕಾನೂನು ಪ್ರಕಾರ ಕೆಲಸ ಮಾಡತ್ತಿಲ್ಲ ಅಂತ ನಮ್ಮ ಒಂದು ನಂಬಿಕೆ.
ಈ ಗಡಿ ಭಾಗದಲ್ಲಿ ಕನ್ನಡದ ಒಂದು ರಕ್ಷಣೆ ಅಥವಾ ಕನ್ನಡ ಹಿತಾಸಕ್ತಿ ಯಾರಿಗೂ ಇಲ್ಲ ಅಂತೀರ ಹೇಗೆ?
ಇಲ್ಲ, ಇದನ್ನ ನೋಡಿದ್ರೆ ಗೊತ್ತಾಗ್ತದ. ಕೆಲವೊಂದು ಅಧಿಕಾರಿಗಳು ಎಂಬತ್ತಾರು ಎಂಬತ್ತೇಳರಲ್ಲಿ ಬಂದಂತ ಕೆ ನಾರಾಯಣ ರಾವ್ ಇರ್ಬೋದು, ಬೇರೆ ಬೇರೆ ಎಸ್ ಪಿ ಅವರಾಗಿರ್ಬೋದು, ಎಷ್ಟು ಕನ್ನಡಕ್ಕೆ ತಮ್ಮ ತಮ್ಮ ಕೊಡುಗೆ ಕೊಟ್ಟೋಗಿದ್ದಾರೆ. ಆದ್ರೆ ಜೈ ಮಹಾರಾಷ್ಟ್ರ ಅಂತ ಹೇಳಿದಂತ ಇದನ್ನ ಭಾಷಣವನ್ನ ಇದು ಕನ್ನಡಿಗರ ಭಾವನೆಗಳಿಗೆ ಧಕ್ಕೆ ತರದಿಲ್ಲ ಅಂತ ಹೇಳ್ತಾರೆ. ನಾಳೆ ಇಡೀ ಗಲ್ಲಿ ಗಲ್ಲಿಗೆ ಜೈ ಮಹಾರಾಷ್ಟ್ರ ಅಂತಾರ, ಜೈ ಪಾಕಿಸ್ತಾನ ಅಂತಾರ, ಬೇರೆ ಧಕ್ಕೆ ತರದಿಲ್ಲ ಅನ್ನೋದು ಯಾವ ರೀತಿ ಹೇಳಕಂದ್ರೆ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಅದಕ್ಕಾಗಿ ಇದನ್ನ ರಾಜ್ಯ ಸರ್ಕಾರ ಕೂಡ ಗಂಭೀರವಾಗಿ ಪರಿಗಣಿಸಬೇಕು, ಕನ್ನಡಿಗರು ಕೂಡ ಬಹಳ ಗಂಭೀರವಾಗಿ ಸೂಕ್ಷ್ಮವಾಗಿ ಪರಿಗಣಿಸಿ ಇಂಥ ಪೊಲೀಸ್ ಇಲಾಖೆ ವ್ಯವಸ್ಥೆಯನ್ನ ನಾವು ಯಾವ ರೀತಿ ತಗೋಬೇಕು ಅನ್ನೋದನ್ನ ಬಹಳ ಗಂಭೀರವಾಗಿ ವಿಚಾರ ಮಾಡ್ಬೇಕು. ಇಲ್ಲ, ಅವರು ನೇರವಾಗಿ ಹೇಳಿದಾರೆ ನಮಗೆ ನ್ಯಾಯಾಲಯದ ವ್ಯಾಪ್ತಿಗೆ ಬರ್ತದಂತೇಳಿ. ಇನ್ ಏನೇ ಮಾಡಿದ್ರು ನ್ಯಾಯಾಲಯದ ವ್ಯಾಪ್ತಿಗೆ ಬರ್ತದೆ, ಪೊಲೀಸ್ ಇಲಾಖೆ ವ್ಯಾಪ್ತಿಗೆ ಬರ್ತದೆ, ನಾವು ಪ್ರಶ್ನೆ ಮಾಡ್ತೀವಿ ಅದನ್ನ. ನಾವು ಏನಾದ್ರು ಯಾವ್ದಾರ ಒಂದು ಇಲಾಖೆಗೆ ಹೋದಾಗ ಆ ಇಲಾಖೆಯವರು ನಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ಬೇಕು, ನೀವು ಪೊಲೀಸರು ಬರ್ಬೇಡ್ರಿ ಅಲ್ಲಿ. ಮಹಾನಗರ ಪಾಲಿಕೆಗೆ ಹೋಗ್ತೀವಿಲ್ಲ, ನೀವು ಪೊಲೀಸರು ಬರ್ಬೇಡ್ರಿ, ಮಹಾನಗರ ಪಾಲಿಕೆ ಅವ್ರು ಮಾಡ್ಲಿ, ನಮ್ಗೆ ಅವ್ರು ನ್ಯಾಯಾಲಯಕ್ಕೆ ಹೋಗ್ಲಿ, ಆಮೇಲೆ ನಮಗ ನಮಗ್ ಬರ್ರಿ ನೀವು.
ಪೊಲೀಸ್ ಇಲಾಖೆ ಅನ್ನೋದು ಆಡಳಿತದಲ್ಲಿರುವಂತಹ ಜನಪ್ರತಿನಿಧಿಗಳ ಕೈಗೆ ಇರ್ತೈತೆ ಕೆಲಸ ಮಾಡೋಕ್ಕೆ. ಜನಪ್ರತಿನಿಧಿಗಳಿಗೂ ಕನ್ನಡದ ಹಿತ ಹಿತಾಸಕ್ತಿ ಇಲ್ಲ.
ಅಲ್ಲ, ಆ ಶಾಸಕ ಅಭಯ್ ಪಾಟೀಲ್ ಅವ್ರಿಗೆ ನಾಚಿಕೆ ಆಗ್ಬೇಕು. ಅವ್ರ ಮಾನ ಮರ್ಯಾದೆ ಏನಾದ್ರೂ ಇದ್ರ ಇಂಥ ಒಂದು ಜೈ ಮಹಾರಾಷ್ಟ್ರ ಅಂತ ಅವ್ರನ್ನ ಕರೆಸಿ ಹೇಳಿಕೆ ಕೊಡೋದು ಬಿಟ್ಟು ಕರ್ನಾಟಕದ ತೆರಿಗೆ ಹಣ ತಗೊಂಡು ನೀವು ಸಂಭಾಜಿ ಮಹಾರಾಜರ ಮೂರ್ತಿ ಮಾಡ್ತೀರಿ, ಮಾಡ್ರಿ, ಬೇಡ ಅನ್ನೋದಿಲ್ಲ. ಆದ್ರೆ ಅಲ್ಲಿಂದ ಕರೆಸ್ತೀರಂತ ಇಲ್ಲೇ ಶಿಷ್ಟಾಚಾರ, ಇಲ್ಲಿ ರಾಜಕಾರಣಿಗಳು, ಇಲ್ಲಿ ಜಿಲ್ಲಾಧಿಕಾರಿಗಳನ್ನ ಹೊರತುಪಡಿಸಿ ನಿಮ್ಮಷ್ಟಕ್ಕೆ ನೀವು ತೆಗ ತಿಳಿದಂಗ್ ಮಾಡ್ತೀರಂತಂದ್ರೆ ನೀವ್ ಏನ್ ಮಾಡಕ್ ಹೊಂಟೀರಿ? ಈ Belagavi ಯನ್ನು ಏನ್ ಮಾಡಕ್ ಹೊಂಟೀರಿ ನೀವು?
ಈ ವಿಷಯದಲ್ಲಿ ಆಡಳಿತ ಪಕ್ಷದ ಇಬ್ಬರು ಮಂತ್ರಿಗಳು ಅದಾರ, ಶಾಸಕರು ಅದಾರ, ಅವರು ಏನು ತೊಂದರೆ ಮಾಡ್ತಾ ಇಲ್ಲ.
ಇಲ್ಲ, ಅವ್ರ ಹತ್ರ ನಾವು ಹೋಗಿಲ್ಲ. ಆದ್ರೆ ನಮ್ಮ ಪರವಾಗಿ ನಾವು ಏನು ಹೋರಾಟಗಾರರ ಪರವಾಗಿ ಏನ್ ಮಾಡ್ಬೇಕು ಅದನ್ನ ಮಾಡಿದೀವಿ. ಸರ್ಕಾರ ಮತ್ತು ಜಿಲ್ಲಾಡಳಿತ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಅಥವಾ ಆ ನಮ್ಮ ಮಹಿಳಾ ಮಕ್ಕಳ ಕಲ್ಯಾಣ ಸಚಿವರು, ಇಲ್ಲಿರುವಂತ ಎಲ್ಲಾ ಬೆಳಗಾವಿಲಿರುವಂತ ಎಲ್ಲಾ ಶಾಸಕರು ಸಂಸದರು ಕೂಡ ಹೇಳ್ತೀವಿ ನಾವು, ಇದಕ್ಕೆ ನೀವು ತಕ್ಕ ಉತ್ತರ ಕೊಡುವಂತ ಕೆಲಸ ಮಾಡ್ಬೇಕು. ನಾಳೆ ಯಾವನೋ ಬಂದ್ ಮತ್ತೊಬ್ಬ ಯಾವ ಏನೋ ಹೇಳೋಕಾನ, ಅದಕ್ಕೆ ನಾವು ಸುಮ್ನೆ ಕುಂಡ್ರಂತ ಕೆಲಸ ಆಗ್ಬಾರ್ದು. ಈಗ ಹೇಳ್ದಂಗೆ ಯಾವ್ದೋ ತೋಟಪ್ಪನ ಛತ್ರ ಆಗ್ಬಿಡ್ತದೆ, ಯಾರ್ದೋ ಮನ್ಯಾಗ ಬಂದ್ ಯಾರೋ ಲೂಟಿ ಮಾಡ್ಕೊಂಡು ಹೋದಂಗ ಎಲ್ಲಮ್ಮ ಗುಡ್ಡ ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತಾರಲ್ಲ, ಹಂಗ ನಮ್ ಕರ್ನಾಟಕದ ಜಾಗ ಯಾವನೋ ಬಂದ್ ಎಲ್ಲಿಂದ ಇವತ್ ಮಹಾರಾಷ್ಟ್ರದಿಂದ ಬರ್ತಾನ, ನಾಳೆ ತಮಿಳುನಾಡಿಂದ ಬರ್ತಾನೆ, ಯಾವ ಬಂದ್ ಹೇಳಿ ಹೋಗ್ತಾನ ಕರ್ನಾಟಕ ಕನ್ನಡಿಗರಿಗೆ.
ಈ ಪ್ರಕರಣದಲ್ಲಿ ಪೊಲೀಸರ ಕಾರ್ಯಕ್ಷಮತೆ ಕಾರ್ಯಗತರಾಗಕ್ಕೂ ಅದೇ ಇವರ ಕ್ರಮ ತಗೋಬೇಕಂತೀರಿ.
ಹೌದೌದೌದು, ಯಾಕಂತಂದ್ರ ಬೇರೆ ಬೇರೆ ಪ್ರಕರಣಗಳಲ್ಲಿ ನೀವು ಯಾವ್ದೋ ಒಂದು ಒಬ್ಬ ಕಳ್ತನ ಮಾಡ್ಲಿ ಅಥವಾ ಏನೋ ಮಾಡ್ಲಿ, ಮೊನ್ನೆ ಒಂದು ಇನ್ನೂ ಕಂಪ್ಲೇಂಟ್ ರಿಜಿಸ್ಟರ್ ಆಗಿರೋದು ತಡ ಸಿ ಟಿ ರವಿನ ಎತ್ತಾಕೊಂಡು ಹೋದ್ರಲ್ರಿ ನೀವು, ಸಿ ಟಿ ರವಿನ ಎತ್ತಾಕೊಂಡು ಇಡೀ ರಾತ್ರಿ ಎಲ್ಲ ತಿರುಗಾಡಿಸಿದ್ರಿ. ಇಂಥ ಒಂದ್ ಪ್ರಕರಣದಾಗ ಯಾಕಂದ್ರೆ ಸೂಕ್ಷ್ಮತೆ ಬರೋದಿಲ್ಲ? ಇದು ಸೂಕ್ಷ್ಮ ಪ್ರ-, ಪ್ರಕರಣ ಅಂತ ಯಾಕೆ ಅನ್ಸೋದಿಲ್ಲ ನಿಮಗ? ಇದು ಕನ್ನಡಿಗರ ಭಾವನೆಗಳಿಗೆ ಪದೇ ಪದೇ ಕೋಮುಗಲಭೆ ಎಬ್ಬಿಸುವಂತ, ಭಾಷಾ ದ್ವೇಷವನ್ನು ಎಬ್ಬಿಸುವಂತ ಕೆಲಸ ಆಗ್ತದ ಅಂತ ತಕ್ಷಣ ಅಭಯ್ ಪಾಟೀಲ್ ಅವ್ರಿಗೆ ನಾವು ಒಂದೇ ಒಂದು ಚಾಲೆಂಜ್ ಏನಂತಂದ್ರೆ, ನೀವು ನಿಜವಾದ ಒಬ್ಬ ಕನ್ನಡ ಶಾಸಕರಾಗಿದ್ರೆ ಹೋಗಿ ಮಹಾರಾಷ್ಟ್ರದಾಗ ಜೈ ಕರ್ನಾಟಕ ಅಂತ ಬರ್ರಿ, ಅವಾಗ ಹೋಗ್ತೇವೆ ನಿಮ್ಮನ್ನ. ಅದೇ ಸಚಿವರ ಜೊತೆ ನಿಂತ್ಕೊಂಡು ಜೈ ಕರ್ನಾಟಕ ಅಂತ ಬರ್ರಿ ಮಹಾರಾಷ್ಟ್ರಕ್ಕೆ ಹೋಗಿ, ಅವಾಗ ಹೋಗ್ತೇವೆ ನಿಮ್ಮನ್ನ. ಇಲ್ಲಿ ಬಂದ್ ಕೇಳಿ ನಿಮ್ಮ ಹೊಲಸ ರಾಜಕೀಯ ಸಲುವಾಗಿ ಇಂತ ಕನ್ನಡಿಗರ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸ ಮಾಡ್ಬೇಡ ಅಂತ ಹೇಳಿ ಅಭಯ್ ಪಾಟೀಲ್ ಹೋಗ್ಲಿ, ಅವ್ರಿಗೆ ತಾಕತ್ತು ದಮ್ಮು ಇದ್ರ ಮಹಾರಾಷ್ಟ್ರಕ್ಕೆ ಹೋಗಿ ಜೈ ಕರ್ನಾಟಕ ಅಂತ ಬರ್ಲಿ. ಅದನ್ ಬಿಟ್ಟು ಇಲ್ಲಿ ಮಹಾರಾಷ್ಟ್ರವ್ರು ಕರ್ಕೊಂಡ್ಬಂದ್ ನೀವು ಹೇಳಿ ನಮ್ಮ ಕನ್ನಡಿಗ ಮತ್ತೆ ಮರಾಠಿಗರ ಮಧ್ಯೆ ವಿಷಬೀಜ ಬಿತ್ತುವಂತ ಕೆಲಸ ಮಾಡ್ಬೇಡ್ರಿ ಅಂತ ಹೇಳಿ ಹೇಳ್ತೀವಿ.
ಈ ಪ್ರಕರಣದ ಕಿತ್ತೂರು ಕರ್ನಾಟಕ ಸೇನೆ ನಿರಂತರ ಹೋರಾಟ ಮಾಡ್ತಾ ಇರ್ತಾರೆ ನ್ಯಾಯ ಸಿಗುವವರೆಗೂ.
ನಿರಂತರವಾಗಿ ಹೋರಾಟ ಮಾಡ್ತೀವಿ. ಇಂಥ ಯಾವುದೇ ಪ್ರಕರಣ ಬಂದ್ರು ನಾವು ಅದನ್ನ ಆ, ಬಿಟ್ಟುಕೊಡೋ ಮಾತೇ ಇಲ್ಲ.